ಸ್ನೇಹಿತರೆ ನಮಸ್ಕಾರ. ಆ, ನಾವು ಇವತ್ತು ಎಲೆಬಳ್ಳಿ ತೋಟಕ್ಕೆ ಬಂದಿದ್ದೀವಿ. ಜಯನ್ ಕೋಟೆ ಚನ್ನಬಸಣ್ಣವರು ಅವ್ರ ಅಣ್ಣ ತಮ್ಮಗಳು ಜೊತೆಗಿದ್ದು ಮೇಂಟೈನ್ ಮಾಡ್ತಾ ಇದಾರೆ. ಅಡಿಕೆಯಲ್ಲಿ ಎಲೆಬಳ್ಳಿ ಬೆಳಿತಾರೆ. ಇವತ್ತು ಎಲೆ ಕೊಯ್ತಿದ್ದಾರೆ. ವೀಳ್ಯದೆಲೆ ಏನ್ ತಾಂಬೂಲಕ್ಕೆ ಉಪಯೋಗಿಸ್ತೀವಿ, ಎಲೆ ಅಡಿಕೆ ಉಪಯೋಗಿಸ್ತೀವಿ, ಆ ಎಲೆ ಎಲೆ ಇವತ್ತು ಕೊಯ್ತಿದ್ದಾರೆ. ಎಲೆ ಯಾವ ತರ ಕೊಯ್ತಾರೆ, ಯಾವ ತರ ಕಟ್ಟು ರೆಡಿ ಮಾಡ್ತಾರೆ ಅಂತ ಹೇಳಿ ಇವತ್ತು ವಿಡಿಯೋ ಮಾಡೋ ದೃಷ್ಟಿಯಿಂದನೇ ಬಂದಿದ್ದೀನಿ. ಆ, ಈಗ ಎಲೆ ಬಳ್ಳಿನ ಆಲ್ರೆಡಿ ಸ್ವಲ್ಪ ಕೊಯ್ದಿದ್ದಾರೆ ಮುಂಚೆನೆ. ಆ ಕೊಯ್ದಿರನ್ನ ಪೆಂಡಿ ಜೋಡಿಸ್ತಾ ಇದ್ದಾರೆ. ಜಂಪಣ್ಣ ಅಂತ ಇದ್ದಾರೆ ಅವರು. ಜಂಪಣ್ಣರು ಇವು ಎಲೆ ಬಳ್ಳಿ ಯಾವ ತರ ಜೋಡಿಸ್ತಾರೆ, ಯಾವ ತರ ಇದಾಗುತ್ತೆ ಅಂತ ಹೇಳಿ ಜಂಪಣ್ಣರು ಇದ್ದಾರೆ. ಜಂಪಣ್ಣವರಿಂದನೇ ಹೆಚ್ಚಿನ ಮಾಹಿತಿ ತಗೊಳ್ಳೋಣ. ಆ, ಜಂಪಣ್ಣವರೇ ನಮಸ್ಕಾರ.
ಹಾಂ ನಮಸ್ಕಾರ.
ಆ, ಅಣ್ಣ ನಿಮ್ದು ಹೆಸರು ಊರು ಪರಿಚಯ ಮಾಡ್ಕೊಳ್ರಿ.
ಜೇನುಕೋಟೆ.
ಜಯನ್ಕೋಟೆ, ಆ, ಜಂಪಣ್ಣ.
ಹ್ಞೂ ಹ್ಞೂ
ಓಕೆ ಜಂಪಣ್ಣರ, ಇವು ಎಲೆ ಬಳ್ಳಿ ನೀವೆಲ್ಲ ಎಷ್ಟು ವರ್ಷ ಕೊಯ್ಯೋದ್ರಿಂದ ಅಭ್ಯಾಸ ಆಗೈತೆ ನಿಮ್ಗೆ?
ಸಣ್ಣ ರೀತಿಕಿಲ್ಗೂ ಮಾಡ್ತಾಯಿದ್ವಿ.
ಸಣ್ಣ ರೀತಿ ಕಿಲುವ ಅಂದ್ರೆ ನಿಮ್ಮೂರಲ್ಲಿ ನಿಮಗೆ ಬುದ್ಧಿ ಬಂದಾಗ್ಲಿಂದಾನೆ ಎಲೆ ಬಳ್ಳಿಗಳು ತುಂಬಾ ಇದಾವೆ, ಅವಾಗ್ಲಿಂದಾನೆ ಮಾಡ್ಕೊಂತ ಬಂದಿದ್ರಾ?
ಹ್ಞೂ ಹಾಂ ಹ್ಞೂ ಹ್ಞೂ ಅವಾಗಿಂದ ಮಾರ್ಕೆಟಿಂಗ್ ಮಾಡ್ಕೊಂಬಂದು ಈಗ ಈಗ ಹೋಗ್ಯದಾವೆಲ್ಲ, ಭಾಳ ತೋಟ ಕಮ್ಮಿ ಆಗಿ.
ಹ್ಮ್ ಹ್ಮ್ ಕಮ್ಮಿ ಆಗಿದಾವೆ.
ಹ್ಞೂ
ಹಾ ಓಕೆ. ಅಣ್ಣ ಎಷ್ಟು ಗಂಟೆ ಸ್ಟಾರ್ಟ್ ಮಾಡಿರಿ ಎಲೆ ಬಳ್ಳಿ ಕೊಯ್ಲಿಕ್ಕೆ?
ಏಳು ಗಂಟೆಗೆ.
ಏಳು ಗಂಟೆ ಸ್ಟಾರ್ಟ್ ಮಾಡಿರಾ?
ಹ್ಞೂ
ಆ, ಅಣ್ಣ ಇವಾಗ ಎಲೆ ಬಳ್ಳಿ ಕೊಯ್ಯಕ್ಕೆ ಈಗ ಇವರು ಅಣ್ಣರು ಕರೆಯೋದೇ ಆಗ್ಲಿ ನೀವು ಬರೋದೇ ಆಗ್ಲಿ, ಎಲೆ ಬಳ್ಳಿ ಎಷ್ಟು ಜನ ಕರೀತಾರೆ, ಎಷ್ಟು ಆಗುತ್ತೆ ಅನ್ನೋ ಲೆಕ್ಕದ ಬರ್ತಾರೆ, ಯಾವ ತರ ಅದು?
ಹಾಂ ಅಣ್ಣ ಒಂದು ದಿನಕ್ಕೆ ಎರಡು ಪೆಂಡಿ ಕೊಯ್ಯೋ ಲೆಕ್ಕಕ್ಕೆ ಬರ್ತೀವಿ ಅಷ್ಟೇ, ನಾಲ್ವರು ಬರ್ತೀವಿ ಅದು ಬಿಟ್ಟು.
ನಾಲ್ವರಿಗೆ ಎರಡು ಪೆಂಡಿ ಕೊಯ್ಬೋದಾ?
ಹ್ಞೂ ನಾಲ್ವರಿಗೆ ಎರಡು ಪೆಂಡಿ.
ಹಾ ಓಕೆ.
ಒಟ್ಟಿಗೆ ನಾ ನನ್ನೊಬ್ಬ ಸೇರಿ ಐದು ಜನ.
ಹ್ಮ್ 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 ಈಗ ಪೆಂಡಿ ಅಂದ್ರೆ ನೀವೇನ್ ಕಟ್ತೀರ, ಇದು ನಮ್ಮ ಕಡೆ ಚಿತ್ರದುರ್ಗ ಕಡೆ ಪೆಂಡಿ ಅಂತೀವಿ.
ಹ್ಞೂ ಹ್ಞೂ
ಈಗ ಇಲ್ಲೇನ್ ರೆಡಿ ಮಾಡ್ತಾರೆ ಇದೇ ಪೆಂಡಿ. ಹಾ ಓಕೆ. ಅಣ್ಣ ಒಂದ್ ಪೆಂಡಿಲಿ ಎಷ್ಟು ಕಟ್ಟು ಹಾಕ್ತೀರಾ?
ನೂರ ಇಪ್ಪತ್ತು ಕಟ್ಟು.
ನೂರ ಇಪ್ಪತ್ತು ಕಟ್ಟು.
ಹ್ಞೂ ನೂರು ಎಲೆ.
ಒಂದ್ ಕಟ್ಟಲ್ಲಿ ಎಷ್ಟೆಲ್ಲ ಜೋಡಿಸ್ತೀರಾ? ಒಂದ್ ಕಟ್ಟಲ್ಲಿ ನೂರ ಎಲೆ, ಅಂತವು ನೂರ ಇಪ್ಪತ್ತು ಕಟ್ಟು ಹಾಕಿದ ಮೇಲೆ ಒಂದ್ ಪೆಂಡಿ.
ಹ್ಞೂ ಒಂದು ಪೆಂಡಿ. ಹ್ಞೂ
ಹಾ ಓಕೆ. ನಿಮ್ದು ಎಕ್ಸ್ಪೀರಿಯನ್ಸ್ ಯಾವ್ದು, ಎಲೆ ಕೊಯ್ಯೋದ್ರಲ್ಲ ಕಟ್ ಮಾಡೋದ್ರಲ್ಲ ಅಥವಾ ಪೆಂಡಿ ಕಟ್ಟೋದ್ರಲ್ಲ?
ಎರಡರ ಎರಡು ಎರಡು ಮಾಡ್ತೀವಿ.
ಎರಡು ಮಾಡ್ತೀರಾ?
ಹ್ಞೂ
ಓಕೆ, ನೀವು ಕೆಲಸ ಹಂಚ್ಕೊಂತೀರಾ?
ಹ್ಞೂ ಇವು ಇದನ್ನ ಇವ್ರು ಯಾರು ಮಾಡಲ್ಲ, ಅದಕ್ಕೆ ನಾನೇ ಮಾಡ್ತೀನಿ.
ಹಾ ನೀವೇ ಇದು ರೆಡಿ ಮಾಡ್ತಿದ್ದೀರಾ?
ಹ್ಞೂ ಇವ್ರಿಗೆ ಅಷ್ಟು ಅಷ್ಟಕ್ಕೊಂದು ಬರೋಲ್ಲ ಅವರಿಗೆ, ಅದಕ್ಕೆ ನಾನೇ ರೆಡಿ ಮಾಡ್ತೀನಿ ಇದನ್ನ.
ಓಕೆ. ಹಾಂ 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 ಓಕೆ. ಎಷ್ಟು ಗಂಟೆವರೆಗೂ ಕೊಯ್ತೀರಾ ಅಣ್ಣ?
ಎರಡರಿಂದ ಮೂರು ಗಂಟೆ, ನಾಲ್ಕು ಗಂಟೆ ತಗೊಂಡು ನಾಲ್ಕು ಗಂಟೆ ಆಗುತ್ತೆ.
ಓಕೆ, ನಾಲ್ಕು ಗಂಟೆ ಅಷ್ಟೊತ್ತಿಗೆ ಎರಡು ಪೆಂಡಿ ಮುಗಿಸ್ತೀರಾ?
ಹ್ಞೂ
ಹಾಂ ಓಕೆ, ಅದು ನಿಮ್ಮ ಟಾರ್ಗೆಟ್.
ಹ್ಞೂ
ಹಾಂ ಓಕೆ. ಹ್ಞೂ
ಎಲೆ ಚೆನ್ನಾಗಿದ್ದರೆ ಎರಡು ಗಂಟೆ ಒಂದು ಒಂದುವರೆ ವರ್ಷಕ್ಕೆ ಕೊಯ್ತಾರೆ. ಭಾಳ ಎಲೆ ಬಿದ್ದರೆ.
ಹ್ಞೂ ಹ್ಞೂ
ತೆಳ್ಳಗಿದ್ರೆ ಸಾಗಲ್ಲ, ಉದುರ್ಸೋದು ಪದರ್ಸೋದು ಇರುತ್ತಾ, ಹಂಗಾಗಿ ಸಾಗಲ್ಲ ಎಲೆ.
ಹ್ಞೂ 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 ಓಕೆ. ಅಣ್ಣ ನಿಮಗೆ ಇದು ಕೂಲಿ ಪೆಂಡಿ ಲೆಕ್ಕನ ಅಥವಾ ಒಂದು ದಿವ್ಸದ ಲೆಕ್ಕನ?
ಒಂದು ದಿವ್ಸದ ಲೆಕ್ಕ.
ಒಂದು ದಿವ್ಸಕ್ಕೆ ಎಷ್ಟಿದೆ ಅಣ್ಣ?
ಐನೂರು.
ಐನೂರು.
ಹ್ಞೂ ಮೋಸ್ಟಾಗಿ ಐನೂರು.
ಅಷ್ಟರ್ಗೂ ಐನೂರಾ? ಹಾಂ ಓಕೆ. ಇದು ಎಲೆ ಕೊಯ್ಯೋದಣ್ಣ ಎಕ್ಸ್ಪೀರಿಯನ್ಸ್ ಬೇಕಾ ಅಥವಾ ಎಲ್ಲರೂ ಕೊಯ್ಯೋದು ಕಲ್ತ್ಕೊಂಡು ಮಾಡ್ಕೋಬೋದಾ ಹೆಂಗೆ?
ಇಲ್ಲ, ಕೊಯ್ತಾ ಕೊಯ್ತಾ ಕಲ್ತ್ಕೊಂಬೇಕು ಅದನ್ನ, ಏಕ್ದಮ್ ಬರೋದಿಲ್ಲ ಕೊಯ್ಯೋಕ್ಕೆ.
ಹೌದಾ?
ಹ್ಞೂ ಅದು ಕೈಗೆ ಹಿಡ್ಕೊಳಕ್ಕೆ ಬ ಕೈಗೆ ಹಿಡ್ಕೊಳಕ್ಕೆ ಬರಲ್ಲ ಎಲೆನ.
ಹಾಂ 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 ಓಕೆ. ಹಾಂ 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 ಹಾಂ
ಅದು ಹೆಚ್ಚು ಕಮ್ಮಿ ಒಂದು ಎರಡು ತಿಂಗಳನ ಸ್ವಲ್ಪ ನೋಡ್ಕೊಂಬ ಮಾಡ್ಕೊಂಬೇಕು ಅದನ್ನ, ಬರೋದಿಲ್ಲ ಅಂದರೆ.
ಅಭ್ಯಾಸ ಮಾಡ್ಕೋಬೇಕು. ಹಾಂ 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 ಓಕೆ. ಅಣ್ಣ ಈ ಪೆಂಡಿ ಕಟ್ತಿರಲ್ವಾ, ಇದು ಸ್ವಲ್ಪ ಯಾವ ತರ ಕಟ್ತೀರಾ, ತಾಳಕ್ಕೆ ಏನೇನು ಹಾಕೊಂಡ್ರಿ, ಇದು ಸ್ಟೆಪ್ ಬೈ ಸ್ಟೆಪ್ ಹೆಂಗ್ ಮಾಡ್ತಿದ್ರ ಸ್ವಲ್ಪ ಹೇಳ್ರಿ.
ಹ್ಞೂ ಹ್ಞೂ ಅಡಿಕೆ
ಇದು ಒಂದ್ ರೋಲ್ ಒಂದ್ ರೋಲಿಗೆ ಎಷ್ಟ್ ತರ ಬರುತ್ತೆ ಅಥವಾ ಸುಮ್ಮನೆ ಇದೇ ತರ ಹಿಂಗೆ ರೌಂಡ್ ಸರ್ಕಲ್ ಬಂದ್ ಹೋಗುತ್ತಾ ಇದೆಲ್ಲ ಪೆಂಡಿ?
ಅಡಿಕೆ ಹಿಂಗೆ ಇದೇ ಥರ ಸರ್ಕಲ್ ಬಂದು ಹೋಗ್ತದೆ ಸರ್, ರೌಂಡ್ ಸೀದಾ ರೌಂಡ್ ರೌಂಡ್ ರೌಂಡ್.
ಹಾ ಓಕೆ. ಒಂದ್ ಹಾಕ್ಲ ಒಂದ್ ಒಂದ್ ಹಾಕ್ಲ ಒಂದ್ ಒಂದ್ ಹಾಕ್ಲ ಒಂದ್ ಈಗ ಹಿಂಗ್ ಬರ್ತಾ ಇರುತ್ತಾ?
ಹ್ಞೂ ಹ್ಞೂ ಹಿಂಗೆ ಬರ್ತಿರ್ತತೆ.
ಹ್ಮ್ ಹ್ಮ್ ಇದೊಂದ್ ಕಟ್ಟ, ಇದು ಇಲ್ಲಿಂದ ಇಲ್ಲಿ ಒಂದ್ ಕಟ್ಟು.
ಹ್ಞೂ ಅದೊಂದು ಕಟ್ಟೈತೆ. ಹ್ಞೂ
ಓಕೆ, ಇದ್ರ ಕೆಳಗೆ ಇದೊಂದ್ ಕಟ್ಟಿಂದು, ಇದೊಂದ್ ಕಟ್ಟಿಂದು, ಇದೊಂದ್ ಕಟ್ಟಿಂದು.
ಹ್ಞೂ ಹ್ಞೂ ಹ್ಞೂ
ಓಕೆ. ಹ್ಮ್ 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 ಹ್ಮ್.
ಆ ಈಗ ಎಣಿಸ್ಕೊಂಡಿಯಾ ಎಷ್ಟು ಕಟ್ಟಿಟ್ಟಿದ್ದೀನಿ ಅಂತ?
ಇಲ್ಲ, ಎಣ್ಸಿಂಡಲ್ಲ ಒಂದೊಂದ್ರ ಜಾಸ್ತಿ ಬರ್ತವೆ, ಒಂದೊಂದ್ರ ಕಮ್ಮಿ ಬರ್ತವೆ.
ಹೆಂಗ್ ಹೆಂಗ್ ಗೊತ್ತಾಗುತ್ತೆ ನಿನಗೆ ನೂರ ಇಪ್ಪತ್ತು ಫಿನಿಶ್ ಆಗಿದ್ದು?
ಮಿನಿಮಮ್ ಕೈ ಅಳ್ತಿ ಹಿಂಗೆ ಕೈ ಅಳ್ತಿ, ಕೈಯಾಗ ಹಿಂಗೆ ಹಿಡ್ಕಂತನ ಹಿಂಗೆ ಹಿಂಗೆ ಅನ್ಬೇಕು, ಹಿಂಗೆ ಹಿಡ್ಕೊಂಡು ಹಿಂಗೆ ಕಸ್ಮ ಕಟ್ಟಿ ಹಿಂಗೆ ಹಿಂಗೆ ಜರ್ಸಿದಾಗ ಕರೆಕ್ಟಾಗಿ ಅಷ್ಟೇ ಬರ್ತಾವೆ.
ಹಾ ಹಾ
ಒಂದು ನೂರ ಇಪ್ಪತ್ತು ಎಲೆನೇ ಬರ್ತದೆ, ನೂರು ನೂರ ನೂರು ಎಲೆನೇ.
ಹಾ ಅಲ್ಲ ಅದಾಯ್ತಣ್ಣ, ಅದು ಬಿಡು.
ಹ್ಞೂ ಹ್ಞೂ
ಇಲ್ಲಿ ಪೆಂಡಿ ನೂರ ಇಪ್ಪತ್ತಾಗಿದ್ದು ಹೆಂಗ್ ಗೊತ್ತಾಗುತ್ತೆ ನಿನಗೆ?
ಇಲ್ಲಿ ಇಲ್ಲಿ ಹಾಕಿದ್ ನೋಡ್ರಿ, ಅಲ್ಲಿ ಹಾಕಿದ್ದು ಇಲ್ಲಿ ಇಪ್ಪತ್ತು ಕಟ್ಟಿಗೆ ಒಂದು ಇಪ್ಪತ್ತು ಕಟ್ಟಿಗೆ ಒಂದು ಎಲೆ ಹಾಕಿದ್ದೀನಿ.
ಓ ಇದು ಇಪ್ಪತ್ತು, ಇದು ಇದೊಂದು ಇಪ್ಪತ್ತು ಕಟ್ಟಿಂದು ಇದು ರೋಲು, ಇದೊಂದು ಇಪ್ಪತ್ತು ಕಟ್ಟು ಇದು.
ಹ್ಞೂ ಇದು ಇಪ್ಪತ್ತು. ಹ್ಞೂ ಹ್ಞೂ ಹಂಗೆಲ್ಲ ಹಂಗೆ ಹಿಂಗೆ ಸುತ್ತ ಬರುತ್ತಾ, ಈ ಸುತ್ತ ಬಂದಾಗ ಒಂದು ಒಂದು ತಾಗಿ ಇಪ್ಪತ್ತು ಎಲೆ ಇಪ್ಪತ್ತು ಇಪ್ಪತ್ತು ಕಟ್ಟಾಕ ನನಗೆ ಒಂದು ಗಿಲ ಹಾಕಿರ್ತೀನಿ.
ಹಾ
ಇವಾಗ ಇಷ್ಟ ಇಲ್ಲಿ ಹಾಕಿದ್ ನೋಡ್ರಿ ಇವಾಗ ಇಲ್ಲಿ ಹಂಗೆ ಒಂದು ಸ್ವಲ್ಪ ಸ್ವಲ್ಪ ಮುಂದೆ ಮುಂದಕ್ಕೆ ಬರ್ತಿರ್ತದೆ ಅದು.
ಹಾ ಓಕೆ. ಹಾ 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 ಓಕೆ ಓಕೆ. ಹಾ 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 ಆ ಥರನಾ?
ಹ್ಞೂ
ಹ್ಞೂ ಹ್ಞೂ ಹ್ಞೂ ಓಕೆ ಅಣ್ಣ, ಈಗ ನೀನು ಬೇರೆ ಎಲೆಗಳು ನೋಡಿದೀವ, ಇದು ನಿಮ್ಮೂರ ಎಲೆನೂ ನೋಡಿದ್ಯಾ ಜೇನುಕೋಟೆದು?
ಹ್ಞೂ ಹ್ಞೂ
ಜೇನುಕೋಟೆ ಬೇರೆ ಕೆಲವ್ರು ಹೇಳ್ತಾರೆ ಜೇನುಕೋಟೆ ಎಲೆ ಚೆನ್ನಾಗಿರ್ತವೆ ಅಂತ, ನಿನಗೆ ಎಷ್ಟು ಚೆನ್ನಾಗಿ ಅನ್ಸುತ್ತೆ ಇಲ್ಲಿ ಜೇನುಕೋಟೆ ಬೆಳೆ ಎಲೆಗಳು?
ಹ್ಞೂ ಹ್ಞೂ ನಮ್ಮ ಮೇಲೇ ಸ್ವಲ್ಪ ಚೆನ್ನಾಗಿ, ಸ್ವಲ್ಪ ಖಾರ ಇರಲ್ಲ ಇದು, ಸ್ಪೀಡ್ ಜಾಸ್ತಿ ಬರ್ತದೆ, ಸ್ವಲ್ಪ ಚೆನ್ನಾಗಿರುತ್ತೆ ಎಲೆ.
ಹಾ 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 ಓಕೆ ಓಕೆ. ನಿಮ್ಮ ನೆಲದ ಗುಣನೂ ಇರ್ಬೋದು, ಬೆಳೆಯ ರೀತಿನೂ ಇರ್ಬೋದು, ಬಳ್ಳಿನೂ ಚೆನ್ನಾಗಿರ್ಬೋದು, ಒಟ್ಟು ಜೇನುಕೋಟೆಯಲ್ಲಿ ಚೆನ್ನಾಗಿರ್ತವೆ.
ಹ್ಞೂ ಬೆಳೆಯಿರಿ ಬೆಳೆ ರೀತಿಯೂ ಇರ್ಬೋದು. ಹ್ಞೂ ಚೆನ್ನಾಗಿರುತ್ತೆ. ಹ್ಞೂ
ಹಾ ಅಣ್ಣ, ಇದು ಮತ್ತೆ ಈಗ ಸುತ್ತಲೂ ಮುಗಿಸ್ಕೊಂತ ಬಂದಲ್ಲ, ಅದೇ ಫಿನಿಶ್ ಆಗುತ್ತಾ ಮತ್ತೆ ಸೆಂಟ್ರಿಗೆ ಏನಾರು ಇಡ್ತೀಯ ಇಲ್ಲಿಗೆ?
ಹ್ಞೂ ಇಲ್ಲ ಇಲ್ಲ, ಸೆಂಟ್ರಿಗೆ ಏನು ಇಡಲ್ಲ, ಇದೇ ಫಿನಿಶಿಂಗ್ ಅಷ್ಟೆ.
ಅದೇ ಎಂಡಿಂಗ್ ಅಲ್ಲಿಗೆ ಬರುತ್ತಲ್ಲ?
ಹ್ಞೂ ಹ್ಞೂ ಸರ್ತಿ ಇಲ್ಲಿಗೆ ಬಂದು ನಿಂತ್ಕೊಳತ್ತೆ ಕಟ್ಟಿಂಗೆ.
ಹಾ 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 ಓಕೆ.
ಹಂಗೆ.
ಹ್ಮ್ ಇವಾಗ ನೀನು ಇಲ್ಲಿ ಜೋಡಿಸ್ಕೊಂತೀಯ, ಇಲ್ಲೇನು ಎಣ್ಸಲ್ಲ, ನಿನ್ನ ಅನುಭವದ ಮೇಲೆ ಗೊತ್ತಾಗ್ಬಿಡ್ತೀವಿ ಇಷ್ಟಿದಾವೆ ಅಂತ.
ಹ್ಞೂ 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 ಯಾವ್ದನ ಒಂದು ಕಟ್ಟಿ ಹೇಳಿಸಿ ನೆಲದಲ್ಲ ಜಾಸ್ತಿ ಬರ್ತವೆ ಅಂತ, ಬಿಸ್ಲಾದಂಗೆ ಬಿಸ್ಲಾಗ ಸ್ವಲ್ಪ ಜಾಸ್ತಿ ಹೋಗ್ತವೆ.
ಹಾ ಓಕೆ. ಹಾ ಹಾ ಹಾ
ಬೆಳಗ್ಗೆ ಟೈಮ್ ಸ್ವಲ್ಪ ಗರುಗಿರುತ್ತೆ, ಕರೆಕ್ಟಾಗಿ ಬರ್ತವೆ.
ಹಾ ಓಕೆ.
ಹಿಂಗೆ ಬಿಸ್ಲದಂಗೆ ಬಿಸ್ಲಾಗ ಸ್ವಲ್ಪ ಹಂಗೆ ಜಾಸ್ತಿ ಬರ್ತಾವೆ, ಅವಾಗ ಹೇಳ್ಸ್ಕೊಂಡು ಅಲ್ಲೊಂದು ಅಲ್ಲೊಂದು ಕಟ್ಟಿ ಹೇಳ್ಸಿಡ್ತೀನಿ ಅವ್ರಿಗೆ.
ಹಾ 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 ಓಕೆ ಅಣ್ಣ, ಈಗ ಒಂದ್ಸರಿ ಈಗ ಈಗ ಇವ್ರು ಅಣ್ಣರ ಜಮೀನು ಕೊಯ್ದು ಇದನ್ನ ಕಟ್ ಮಾಡ್ತಿದ್ರಲ್ಲ, ಎಷ್ಟು ದಿವಸ ಇರುತ್ತೆ ಎಲ್ಲ ಪೆಂಡಿ ಕೊಯ್ಯ ಕೊಯ್ಯೋದು ಒಂದ್ಸರಿ?
ಹ್ಞೂ ಅಣ್ಣ ಒಂದು
ಈಗ ಎರಡು ದಿವಸದಿಂದ ಕೊಯ್ತಿದ್ದೀರಾ?
ಯಾ ಇವತ್ತು ಎರಡು ದಿವಸ, ನಿನ್ನ ಒಂದು ಇನ್ನು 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 ಇನ್ನೂ ಎರಡು ದಿನ ಐತೆ, ಇನ್ನು ಎರಡು ದಿವಸ ಹಿಡಿತದೆ.
ಇವತ್ತು ಲಾಸ್ಟಾ? ಇನ್ನು ಎರಡು ದಿವಸ, ಒಂದು ಐದು ದಿವಸ ಅನ್ಕಮನ.
ಹ್ಞೂ ಒಂದು ಐದು ದಿವಸ,
ಮತ್ತೆ ಎಷ್ಟು ದಿವಸ ಗ್ಯಾಪ್ ಕೊಡಿ ಕರೀತಾರೆ?
ಇಪ್ಪತ್ತು ದಿನ ಬೇಕು.
ಇಪ್ಪತ್ತು ದಿವಸಕ್ಕೆ ಮತ್ತೆ ಬಂದ್ಬಿಡುತ್ತಾ?
ಹ್ಞೂ ತಿರುಗಿ ಬರುತ್ತೆ.
ಹಾಂ ಹಾಂ ಓಕೆ. ಹ್ಞೂ
ಇಪ್ಪತ್ತು ಇಪ್ಪತ್ತೈದು ದಿನದೊಳಗೆ ಬಂದ್ಬಿಡುತ್ತೆ ತಿರ್ಗಿ ಅಲ್ಲಿ ಕೊಯ್ದು.
ಇಪ್ಪತ್ತೈದು ದಿವಸ ಒಳಗೆ ಬಂದ್ಬಿಡುತ್ತೆ.
ಹ್ಞೂ ಒಟ್ಟು ನೀರೊಂದು ಚೆನ್ನಾಗಿ ಕಟ್ಟಿದರೆ ಇಪ್ಪತ್ತೈದು ದಿನದೊಳಗೆ ಬಂದ್ಬಿಡುತ್ತೆ.
ಓಕೆ. ಹ್ಞೂ ಹ್ಞೂ ಅಣ್ಣ, ಇವು ಈಗ ನೋಡ್ತಾ ಇದ್ರಲ್ಲ, ಎಲೆ ಎಲ್ಲ ಒಂದೇ ಸಮಕ್ಕೆ ಬಂದಿದಾವ?
ಇಲ್ಲ ಸ್ವಲ್ಪ ಕೆಳಗೆ ಈ ಕೆಳಗಡೆ ಸ್ವಲ್ಪ ಸೈಜ್ ಕಮ್ಮಿ ಇರುತ್ತೆ, ಮ್ಯಾಗಡೆ ಸ್ವಲ್ಪ ಸೈಜ್ ಜಾಸ್ತಿ ಬರ್ತತೆ.
ಹಾಂ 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 ಓಕೆ. ಹಾಂ, ಕೆಳಗಳು ಗಿಡದಿಂದ ಕೆಳಗಳು ಕಮ್ಮಿ ಇರುತ್ತಾ, ಮೇಲ್ಗಡೆ ಸೈಜ್ ಜಾಸ್ತಿ ಇರ್ತವೆ.
ಹ್ಞೂ ಮ್ಯಾಗಡೆ ಮ್ಯಾಗಡೆ ಸೈಜ್ ಕಮ್ಮಿ ಇರುತ್ತೆ, ನಿನ್ನ ಥರದ ಕೊಯ್ಯೋದು ಕೆಳಗೆ ಸ್ವಲ್ಪ ಸೈಜ್ ಕಮ್ಮಿ ಇರುತ್ತೆ, ಅದು ಕಲರ್ ಇರುತ್ತೆ.
ಹಾಂ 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 ಓಕೆ. ಹಾಂ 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 ಹಾಂ
ನೋಡಿ ಹಿಂಗೆ ಈ ಟೈಪ್ ಇರುತ್ತೆ, ಈ ಟೈಪ್ ಸ್ವಲ್ಪ ಬೆಳ್ಳಗಿರುತ್ತೆ ಹಿಂಗೆ.
ಓಕೆ.
ಇದು ಏಣಿ ಮಗಳದ್ದು ಹಿಂಗೆ ಈ ಟೈಪ್ ಅಂತ ಸ್ವಲ್ಪ.
ಹಾಂ, ಮೇಗ್ಲು.
ಹ್ಞೂ ಸ್ವಲ್ಪ ಮಂದ ಬರೋದು ಜಾಸ್ತಿ ಅದು ಈಗ.
ಹಾಂ ಓಕೆ ಅಣ್ಣ, ಇದು ನಿಮಗೆ ಏಣಿ ಮೇಲೆ ಹತ್ತಿ ಕೊಯ್ಕೊಳ್ಳೋದೆಲ್ಲ ರೂಢಿ ಆಗೈತಲ್ಲ?
ಹ್ಞೂ ರೂಢಿ ಆಗಿ.
ಹಾಂ ಓಕೆ. ಸ್ನೇಹಿತರೆ, ಅಣ್ಣವರು ಈಗ ಎಲೆ ಪೆಂಡಿ ಜೋಡಿಸ್ತಾ ಇದ್ದಾರೆ. ಎಲೆ ಪೆಂಡಿ ಯಾವ ಥರ ಜೋಡಿಸ್ತಾರೆ, ಎಲೆ ಪೆಂಡಿ ಬಗ್ಗೆ ಮಾಹಿತಿ ಕೊಟ್ಟಿದ್ದೀನಿ. ನೆಕ್ಸ್ಟ್ ಅಲ್ಲಿ ಕೊಯ್ತಾ ಇದ್ದಾರೆ, ಕೊಯ್ತಿರೋದನ್ನು ನಾನು ವಿಡಿಯೋ ಮಾಡತ್ತೀನಿ. ಜಂಪಣ್ಣವರೇ, ಈ ಎಲೆ ಬಳ್ಳಿ ಬಗ್ಗೆ ನಾನು ವಿಡಿಯೋ ಮಾಡ್ತಾ ಇದ್ದೀನಿ, ನಿಮ್ಗೆ ಅರ್ಥ ಆಗಿರುತ್ತೆ ಏನು ವಿಷಯ ಅಂತ ಹೇಳಿ.
ಹ್ಞೂ
ಈ ಎಲೆ ಪೆಂಡಿ ಬಗ್ಗೆ ಅಥವಾ ನಿಮ್ದು ಏನಾರು ಏನಾರು ಹೇಳೋದಿದೆಯಾ? ವಿಡಿಯೋ ಮುಗಿಸ್ತೀನಿ.
ಅದೇ ಹಿಂಗೆ ಹಿಂಗೆ ರಮಣ ಕ್ಲೀನಾಗಿ ಕಟ್ಟಿ ಶತೆ ಪತ್ತೆಲ್ಲ ಅಡೆಗೆ ಹಾಕಿ ಒತ್ತದಂಗೆ ಕ್ಲೀನಾಗಿ ಕಟ್ಬೇಕು.
ಹ್ಞೂ ಹ್ಞೂ
ಏನೋ ಸ್ವಲ್ಪ ಎತ್ತನ ಆಸೆ ಆದರೆ ಗೂಡಿ ಮುರಿದೋಗುತ್ತೆ ಎಲ್ಲ ಪೇ.
ಓಕೆ. ಈಗ ಇಲ್ಲಿ ರೆಡಿ ಮಾಡಿದ್ಯಲ್ಲ, ಇದೆ ತಳನ?
ಹ್ಞೂ ಅದೇ ತಳ.
ಅದು ಇದು ತಳ.
ಹ್ಞೂ ಹಾಂ ಹ್ಞೂ ಈ ತಳ ಹ್ಞೂ
ಓಕೆ ಸ್ನೇಹಿತರೆ, ಇಲ್ಲಿ ಪೆಂಡಿ ಏನ್ ಕಾಣ್ತಿದೆ ಇದ್ರ ತಳ ಬ- ಏನಿರುತ್ತೆ ನೋಡ್ರಿ, ಈ ತರ ರೆಡಿ ಮಾಡಿರ್ತಾರೆ ಒತ್ತದಂಗೆ.
ಹ್ಞೂ
ಹ್ಮ್ ಈಗ ನೋಡ್ರಿ ಇಲ್ಲಿದೆ, ಇದ್ರ ಮೇಲೆ ಜೋಡಿಸ್ಕೊಂತ ಹೋಗ್ತಾರೆ. ಬಾಳೆ ಸರಬ್ ಹಾಕ್ಬಿಟ್ಟು ನೋಡ್ರಿ ಈ ತರ ಪೆಂಡಿ ಪೆಂಡಿ ರೆಡಿ ಮಾಡಿದ್ದಾರೆ.
ಹಾಂ ಹ್ಞೂ
ಇದ್ರ ಮೇಲೆ ಜೋಡಿಸ್ಕೊಂತ ಹೋಗಿ ಆಮೇಲೆ ಫಿನಿಶ್ ಮಾಡ್ತಾರೆ.
ಹ್ಞೂ ಹ್ಞೂ
ಆ, ಇದೇ ಮೇನ್ ತಳ. ಆ, ಇದ್ರ ಮೇಲೆ ಇದು ನೆಕ್ಸ್ಟ್ ಆ ಪೆಂಡಿ ಫಿನಿಶ್ ಆಗುತ್ತೆ.
ಹ್ಞೂ
ಆ ಪೆಂಡಿ ಫಿನಿಶ್ ಆದ್ಮೇಲೆ ನೆಕ್ಸ್ಟ್ ಇದಕ್ ಬರ್ತಾರೆ, ಇದ್ರ ಮೇಲೆ ಜೋಡಿಸ್ಕೊಂತ ಹೋಗ್ತಾರೆ.
ಹ್ಞೂ
ಓಕೆ ಓಕೆ ಜಂಪಣ್ಣವ್ರೆ, ಇಲ್ಲಿವರೆಗೂ ಇವು ಎಲೆ ಬಳ್ಳಿ ಯಾವ್ಯಾವ ತರ ಪ್ರೋಸೆಸ್ ಆಗುತ್ತೆ, ಯಾವ್ಯಾವ ತರ ನೀವು ಕಟ್ ಕಟ್ತೀರಾ, ಆಮೇಲೆ ಎಲೆ ಬಳ್ಳಿ ಜೋಡ್ಸೋದ್ ಯಾವ ತರ, ಒಂದ್ ಪೆಂಡಿಲಿ ಎಷ್ಟಿರ್ತವೆ, ಒಂದ್ ಕಟ್ಟಲ್ಲಿ ಎಷ್ಟಿರ್ತವೆ ಅಂತೇಳಿ ಆ, ನಮ್ಗೆ ಉತ್ತಮವಾದ ಮಾಹಿತಿ ಕೊಟ್ಟಿದ್ರ.
ಹಾಂ ಹ್ಞೂ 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 ಹಾಂ ಹಾಂ ನಮಸ್ಕಾರ.
ನಮಸ್ಕಾರ ಅಣ್ಣರೇ, ಒಳ್ಳೇದಾಗ್ಲಿ ನಿಮ್ಗೆ.